ಮಹಾನಗರ ಪಾಲಿಕೆ ಆದಮೇಲೆ ಕಂದಾಯ ಅಧಿಕಾರಿಗಳು, R D P R, P D O ಮತ್ತು ಆರ್ ಡಿ ಪಿ ಆರ್ ಅಧಿಕಾರಿಗಳು, ರೆವಿನ್ಯೂ ಅಧಿಕಾರಿಗಳು, ನಗರಾಭಿವೃದ್ಧಿ ಅಧಿಕಾರಿಗಳು ಮೂರು ಜನ ಸೇರಿ ಈ ಲ್ಯಾಂಡ್ ಎಪ್ಪತ್ತೆಂಟು ಎಕರೆ ಸಾವಿರದ ನಲವತ್ತು ವರ್ಷ ಆದಮೇಲೆ ನಲವತ್ತು ವರ್ಷ ಆದಮೇಲೆ ಗ್ರ್ಯಾಂಟ್ ಮಾಡ್ತಾರೆ. ಅವತ್ತು ಏನಿದೆ ಅಂತ ಅಂದರೆ ನ ಎಪ್ಪತ್ತೆಂಟರಲ್ಲಿ ಒಂದು ತಿಂಗಳೊಳಗೆ ಇವ್ರು ಕಂಡೀಷನ್ ಹಾಕಿರೋದೆ, ಕಂಡೀಷನ್ ಹಾಕಿರೋ ಪ್ರಕಾರ ಒಂದು ತಿಂಗಳೊಳಗೆ ದುಡ್ಡನ್ನು ಕಟ್ಟಬೇಕು ಅಂಥೇಳಿ ಈ ಹತ್ತು ಕಿಲೋಮೀಟ್ರ್ ಒಳಗಡೆ ಇದೆ, ನಗರಸಭೆ ವ್ಯಾಪ್ತಿಯಲ್ಲಿದೆ, ಐದು ಕಿಲೋಮೀಟ್ರ್ ವ್ಯಾಪ್ತಿ ನಗರಸಭೆ. ಆ ಉದ್ದೇಶದಿಂದಲೇ ನಾಲ್ಕು ವರ್ಷ ಮಹಾನಗರ ಪಾಲಿಕೆ ಚಾರ್ಜೇ ಕೊಡಲಿಲ್ಲ, R D P R P D ಒಗಳು ಕೊಡಲಿಲ್ಲ, ಮಹಾನಗರ ಪಾಲಿಕೆಯವರು ಚಾರ್ಜ್ ತಾಳಲಿಲ್ಲ, ರೆವಿನ್ಯೂ ಅಧಿಕಾರಿಗಳು ಚಾರ್ಜ್ ತಾಳಲಿಲ್ಲ. ಇದೇ ಥರ ಹಾಸನ ನಗರ ಸುತ್ತಮುತ್ತ ಸುಮಾರು ಎರಡು ಸಾವಿರ ಕೋಟಿ ಆಸ್ತಿ ಲ್ಯಾಂಡ್ ಮಾಫಿಯಾದವ್ರು ಮಾಡಿರೋದು. ಇದನ್ನು ದಯಮಾಡಿ ಒಂದೂವರೆ ವರ್ಷ ಆಯ್ತು. ಇಲ್ಲೇ ನಮ್ಮ ಕೃಷ್ಣ ಬೈರೇಗೌಡರ ಬಗ್ಗೆ ನಮಗೆ ಗೌರವ ಇದೆ. ಉಪಮುಖ್ಯಮಂತ್ರಿಗಳೇ ಹೇಳಿದ್ದಾರೆ ಹಾಸನ ನಗರ ಸುತ್ತಮುತ್ತ ಇದೆಲ್ಲ ನಡೆದಿದೆ ಅಂತ ಮುಖ್ಯಮಂತ್ರಿಗಳು ಈ ಸದನದಲ್ಲಿ ಹೇಳಿದ್ದಾರೆ ಒಂದು ವರ್ಷದ ಹಿಂದೆ. ನಾನಲ್ಲ, ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ನನಗೆ ಗಮನಕ್ಕೆ ಬಂದಿದೆ ನಿಜ ಮಾಡಿ ಅಂತ.
ಆಯ್ತು.
ಆದರೆ ಮೂರು ಎಕರೆ ನಾಲ್ಕು ಎಕರೆಗೆಲ್ಲ ಎಸ್ ಐ ಟಿ ಮಾಡ್ತೀರಿ, ಇದು ಎರಡು ಸಾವಿರ ಕೋಟಿ ಆಸ್ತಿ, ಒಂದು ಎಸ್ ಐ ಟಿ ಮಾಡಿ.
ಆಯ್ತು, ಉತ್ತರ ಕೇಳಿ.
ಯಾರು ತಪ್ಪಿ ಯಾತಕ್ಕೆ ಹೆದರ್ಬೇಕು ಕೃಷ್ಣ ಬೈರೇಗೌಡ್ರೆ? ನೀವು ಒಬ್ಬ ಪ್ರಾಮಾಣಿಕವಾದಂಥ ಅಧಿಕ ಮಂತ್ರಿಗಳು, ನಿಮ್ಮ ಕಾಲದಲ್ಲೂ ಇದಕ್ಕೆ ಆಗಲ್ಲ ಅಂದರೆ ಒಂದೂವರೆ ವರ್ಷ ತಗೋತಾರೆ ಅಂದರೆ ಮೂರು ಕಮಿಟಿ ಆಯಿತು. ಆ ಕಮಿಟಿಗೆ ಏನು ಮಾಡಿದ್ದಾರೆ ಗೊತ್ತಾ? ಯಾರು ಕಳ್ಳರಿದ್ದಾರೆ ಅವ್ರನ್ನೇ ಕಮಿಟಿ ಮೆಂಬರ್ ಮಾಡಿದ್ರು ಫಸ್ಟ್, ನೀವಲ್ಲ. ಅಲ್ಲಿ ಡಿವಿಷನ್ ಕಮಿಷನರು ಮಾಡಿದ್ದು ಬೇಕಾದ್ರೆ ತೆಗೆದು ನೋಡಿ. ಅವರೇ ಇದನ್ನು ಎಪ್ಪತ್ತೆಂಟು ಎಕರೆ ನಲವತ್ತು ವರ್ಷ ಆದಮೇಲೆ ಏನು ಕಂಡೀಷನ್ ಇದೆ ಅದೆಲ್ಲ ಬಿಟ್ಟು ಮಾಡಿದ್ದಾರೆ. ಮತ್ತು ಇದಲ್ದಲೇ ಸುತ್ತಮುತ್ತ ಎಲ್ಲ ಎರಳೆ ಕಾವಲು ಇನ್ಯಾವ್ಯಾವ ಇದು ಸ್ವರೂಪ ಅವ್ರು ಕೊಟ್ಟಿದ್ರು ಲಾಸ್ಟ್ ಟೈಮೇ. ದಯಮಾಡಿ ಮಾಡಿ, ಬಡವ್ರಿಗಿದ್ರೆ ಕೊಡಿ, ನಾವೇನು ಬೇಡ ಅನ್ನಲ್ಲ.
ಓಕೆ.
ಆದರೆ ಲ್ಯಾಂಡ್ ಮಾಫಿಯಾದವ್ರು ಲೂಟಿ ಮಾಡ್ತಾವ್ರಲ್ಲ ಸ್ವಾಮಿ, ನಿಮ್ಮಂಥ ಒಬ್ಬ ಪ್ರಾಮಾಣಿಕವಾದಂಥ ಕಂದಾಯ ಇಲಾಖೆ ಮಂತ್ರಿ ಇದ್ರೂ ಒಂದೂವರೆ ವರ್ಷ ಆದರೂ ಇದು ಕ್ರಮ ತಾಳಲ್ಲ.
ನೋಡಿ, ನನ್ನ ಹತ್ರ ಡಿ ಸಿ ನಾನು ಹೇಳಿದ್ದೇನೆ ಹೇಳಿದ್ದೇನೆ ಅಂತ ಹೇಳಿದ್ದಾನೆ.
ಇದರಲ್ಲಿ ಜಿಲ್ಲಾಧಿಕಾರಿ ತಹಸೀಲ್ದಾರ್ ಹೇಳ್ತಾರೆ ನಾನೇನು ಮಾಡಲಿ, ಜಿಲ್ಲಾಧಿಕಾರಿಗಳು ಮಾಡಬೇಡಿ ಅಂತಾರೆ ಅಂತ ತಹಸೀಲ್ದಾರರು ನೇರವಾಗಿ ಬೇಕಾದ್ರೆ ನಿಮ್ಮ ಎದುರುಗಡೆ ಹೇಳ್ತೀನಿ, ನನಗೇನು ಕದ್ದು ಗಿದ್ದು ಇಲ್ಲ, ಇದೇನೋ ರಿಪೋರ್ಟ್ ತಗೊಂಡೋಗಿ ಅವ್ರ ಮೇಲೆ ಕೊಡೋಕೆ ಹೋದ್ರೆ ಆಚೆಗೋವಮ್ಮ ಅಂತಾರೆ ಅಂತಲೇ ನೇರವಾಗಿ ನಾನು ಬೇಕಾದ್ರೆ ನನಗಿವೆಲ್ಲ ಹೇಳೋ ಅಭ್ಯಾಸ.
ಬೇಕಾದ್ರೆ ನಾಳೆ ಸಂಜೆ ನಾಳೆ ಸಂಜೆ ಮಾಡ್ಬೋದು. ಡಿ ಸಿ ಹೇಳಿದ್ದು, ನಾನಲ್ಲ. ಇಲ್ಲಿಯ ಡಿ ಸಿ ಅವರು.
ನನ್ನ ಜೀವನದಲ್ಲಿ ಹಾಸನ ನಗರ ಸುತ್ತಮುತ್ತ ನಾನು ಯಾವುದೇ ಒಂದು ಕುಂಟೆ ಜಮೀನಿಲ್ಲ, ಅಥವಾ ಕೈಗಾರಿಕೆಯಲ್ಲಿ ನಾನೊಂದು ಗುಂಟೆ ಜಮೀನು ತಗೊಳಕ್ಕೆ ಹೋಗಿಲ್ಲ ನಮ್ಮ ಕುಟುಂಬದವರು.
ನಾನು ನಾನು ಹೇಳಿದ್ದೇನೆ ಮೊನ್ನೆ ಅವರಿಗೆ ಗಾರ್ಡನಿಗೆ ಉದ್ಘಾಟನೆ ಇದೆ ಅಂತೇಳಿ. ಡೇಟ್ ಟೈಮ್ ಡಿ ಸಿ ಹೋಗಿ ಮುಖ್ಯಮಂತ್ರಿ ಮಾಡ್ತಂತ ಹೇಳಿದ್ದಾರೆ.
ದಯಮಾಡಿ ಇದನ್ನು ಸರ್ಕಾರಕ್ಕೆ ಇವತ್ತು ಕಾನೂನು ಪ್ರಕಾರ ನಿಮ್ಮ ಕಾಲದಲ್ಲಿ ಆಗದವ್ರು ಇನ್ಯಾರ ಕಾಲದಲ್ಲೂ ಆಗಲ್ಲ.
ಆಯ್ತಾ? ಯಾವುದು?
ದಯಮಾಡಿ ಕೃಷ್ಣ ಬೈರೇಗೌಡರಂಥ ಒಬ್ಬ ಪ್ರಾಮಾಣಿಕವಾದಂಥ ಮಂತ್ರಿ ಇದ್ದು ಇದಾಗದೆ ಹೋದರೆ ಈ ಅಧಿಕಾರಿಗಳು ಯಾರಿದ್ದಾರೆ ಮಾಡಿ, ಆರ್ ಡಿ ಪಿ ಆರಲ್ಲಿ ಯಾರಿದ್ದಾರೆ, ಯಾಕೆ ನಾಲ್ಕೂರು ವರ್ಷ ನಗರಸಭೆ ಆದರೂ ಯಾಕೆ ಕೊಡಲಿಲ್ಲ, ಮಹಾನಗರ ಪಾಲಿಕೆ ಆದ್ರೂ ಮತ್ತು ಮಹಾನಗರ ಪಾಲಿಕೆ ಐದು ಕಿಲೋಮೀಟ್ರ್ ಒಳಗೆ ಹೆಂಗೆ ಮಾಡ್ತಾರೆ ಇದು?
ಅದೇ ಬೇಕಾದ್ರೆ ನಾಳೆ ಮಾಡುವ. ಇಲ್ಲಿ ಬನ್ನಿ. ಡಿ ಸಿ ಹೇಳಿದ್ದು ನನ್ನ ಹತ್ರ, ಡಿ ಸಿ ಅವರು ನನ್ನ ಫೋನ್ ಹೇಳಿದರು, ಇಲ್ಲಿ ಬಂದು I B ಮಾತಾಡಿದ್ದಾರೆ, ಅವರು ಮುಖ್ಯಮಂತ್ರಿ ಏನು ಹೇಳ್ತಾರೆ ಅಂತ ಹೇಳಿದ್ದಾರೆ,
ಇಪ್ಪತ್ತ್ಮೂರನೇ ಇಸ್ವಿಲಿ ಮಾಡಿದ್ದಾರೆ. ದಯಮಾಡಿ ಇದನ್ನು ರದ್ದು ಮಾಡಬೇಕು, ಸರ್ಕಾರಕ್ಕೆ ಮುಟ್ಗೋಲು ಹಾಕಬೇಕು. ಇವತ್ತು ನಾನಲ್ಲ, ತಹಸೀಲ್ದಾರ್ ಹೇಳ್ತಾರೆ ಒಂದು ಎಕರೆಗೆ ಹನ್ನೆರಡು ಕೋಟಿ ಬಾಳುತ್ತೆ ಇದು ಎಪ್ಪತ್ತೆಂಟು ಎಕರೆ.
ನಾವೀಗ ಹೇಳಿ
ತಹಸೀಲ್ದಾರ್ ಹತ್ರ ನೀವು ಕೇಳಿ, ಒಂದು ರಿಪೋರ್ಟ್ ಕೊಟ್ಟಿದ್ದಾರೆ ಡಿ ಸಿಗೆ, ಒಂದು ಎಕರೆ ಎರಡು ಕೋಟಿ ರೂಪಾಯಿ ಆಗುತ್ತೆ, ಈಗ ನಾಲ್ಕು ಸಾವಿರ ರೂಪಾಯಿ ಸೈಟ್ ವ್ಯಾಲ್ಯೂ ಇದೆ, ಹನ್ನೆರಡು ಕೋಟಿ ಆಗುತ್ತೆ ಅಂತಾರೆ.
ಡೇಟ್
ಮಾಡಿ ಉಳಿಸ್ಕೊಳ್ಳಿ, ಬೇಡ ಅಂದರೆ ನಂದೇನು ಅಭ್ಯಂತರ ಇಲ್ಲ. ಇದು ನಾನು ತಮ್ಮನ್ನು ಒಂದು ಎಸ್ ಐ ಟಿ ರಚನೆ ಮಾಡಿ ಎರಡು ಸಾವಿರ ಕೋಟಿ ಆಸ್ತಿ.
ಆಯ್ತು.